Incoming call from Nivas Hallikar Anakal identified by Truecaller.
ಅಲ್ಲಿ
ಇದೆ.
ಇಲ್ಲಿ ಎಲ್ಲ ಕಣ. ಏಯ್, ನೆರಳು ಚೆನ್ನಾಗಿ ಬರುತ್ತಾ?
ಬರ್ತಾರೆ ಬರ್ತಾರೆ ಬರ್ತಾರೆ.
ಈ ಕಡೆ ಹೋಗ್ಬಿಡು ಗುರು, ಈ ಕಡೆ ಬಾ, ಈ ಕಡೆಗೆ ಬಾ, ಈ ಕಡೆ.
ಹಾಂ, ಹಿಂಗೆ ತಿರ್ಸಿ ಅಣ್ಣ.
ಹಂಗೆ ಕೆಳಗೆ ಬರ್ದು ಹಂಗೆ ತಿರುಗಿ ಎಲ್ಲ ಮೈಕ್ ಹಾಕ್ಕೊಂಡು. ಏ ಏ ಇರೋ. ಹಾಂ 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 ಹಾಂ, ಬಿಡ ಸಾಕು.
ನಮಸ್ತೆ ಸ್ವಾಮಿ, ನಮ್ಮ ಹೆಸರು ದಾಸಪ್ಪ ಅಂತ.
ತಮ್ಮ ಹೆಸರು ಅಣ್ಣ? ದಾಸಪ್ಪ ಅಂದ್ಬಿಟ್ಟು. ದಾದಾವರಿ ಓನರು.
ಹಾಂ, ದಾದಾವರಿ ಓನರ್.
ತಮ್ಮದು ಯಾವ ಊರು, ಯಾವ ತಾಲೂಕು ಬರುತ್ತೆ?
ನಮ್ಮದು ಕನಕಪುರ ತಾಲೂಕು, ಸಾತ್ತೂರು ಹೋಬಳಿ, ಅಟ್ಲು ಪೋಸ್ಟ್, ಗೊಲ್ಲದೊಡ್ಡಿ, ರಾಮನಗರ ಜಿಲ್ಲೆ.
ಹಾಂ, ರಾಮನಗರ ಜಿಲ್ಲೆ. ಅಣ್ಣ, ದಾದಾವರಿ ಯಾವ ಬಿಡ್ಲೇನು ಅಂತ ಏನಾರು ಗೊತ್ತಾ?
ಸರ್, ಇದು ಯಾವ ಬೆಡ್ಲೇನು ಅಂತ ಗೊತ್ತಿಲ್ಲ ನಮಗೆ.
ಹಾಂ
ಇದು ಬಾರ್ಡ್ರಲ್ಲಿತ್ತು. ಬಾರ್ಡ್ರಿಂದ ತಮಿಳ್ನಾಡಿಗೆ ಹೋಯ್ತು. ತಮಿಳ್ನಾಡಿಂದ ಅಂಜಾಪುರ ರೇವಣ್ಣ ಹತ್ರ ಬಂದಿತ್ತು. ರೇವಣ್ಣ ಹತ್ರ ನಾವು ತಗೊಂಬಂದು.
ಹಾಂ. ಯಾರು ಬಂದರೆ ಹೋರಿ ಕೊಡ್ತೀರಾ ಅಣ್ಣ?
ಇಲ್ಲ ಅಣ್ಣ, ಇವಾಗ ಕೊಡಲ್ಲ ಓರಿ ಇದನ್ನು.
ಇವಾಗ ಕೊಡಲ್ಲ.
ಹಾಂ, ಕೊಡಲ್ಲ.
ಇದಕ್ಕೆ ಅಣ್ಣ ದಾದಾವರಿ ಅಂತ ಏನಕ್ಕೆ ಹೆಸರು ಇಕ್ಕಿದ್ರಾ? ದಾದಾ ಅಂದರೆ ಏನಣ್ಣ?
ದಾದಾ ಅಂತ ಅಂದರೆ ಅದರ ಕರ ಚೆನ್ನಾಗಿ ಬಿದ್ದು ಯಾರೋ ನಿಮಗೆ ಪ್ರೀತಿ ವಿಶ್ವಾಸ ಇಡ್ತಾರೆ, ಇದಕ್ಕೆ ನಾ ದಾದಾ ಅಂತ ಇಕ್ಬೇಕು.
ಹ್ಞೂ
ಇದನ್ನ ಇದ್ರ ಕಳೆಯೂ ಚೆನ್ನಾಗದೆ, ಜಾತಿ ಚೆನ್ನಾಗದೆ, ಇದ್ರ ಇದು ಚೆನ್ನಾಗದೆ, ಕರ ಒಳ್ಳೊಳ್ಳೆ ಕರ ಬೀಳ್ತಾವೆ.
ಹ್ಞೂ ಹಾಂ ಹಾಂ.
ಇದನ್ನ ಅಂದ್ಬಿಟ್ಟರು ಯಾರೋ ಬಂದಿದ್ದರು ದಾದಾ ಅಂತ ಇದನ್ನು ಇದಕ್ಕೆ ಹೆಸರು ಇಕ್ಕಿದ್ರು. ಅವರು ನಿಮಗೆ ವಿಡಿಯೋ ಮಾಡೋಕ್ಕೆ ಬಂದಿದ್ರಲ್ಲ, ಅದನ್ನು ದಾದಾ ಅಂತ ಹೆಸರು ಕಟ್ಟಿದ್ರು. ನಾವು ಅಲ್ಲಿ ಗಂಟ ಏನು ಕಟ್ಟಿರಲಿಲ್ಲ. ಬಾರ್ಡ್ರೋರಿ ಬಾರ್ಡ್ರೋರಿ ಅಂತಲೇ ಇದನ್ನು ನಾವು ಅಂತ ಇತ್ತು.
ಅಣ್ಣ, ನೀವು ತಂದಾಗ ಎಷ್ಟಲ್ಲಿತ್ತು?
ನಾನು ತಂದಾಗ ನಾಲ್ಕಲ್ಲು ಕಡೆಗೆ ಬಂದದ್ದು.
ನಾಲ್ಕಲ್ಲು. ಇವಾಗ ಅಣ್ಣ ಕಡೆಗೆ ಬಂದಿದೆ.
ಇವಾಗ ಕಡೆಗೆ ಬಂದದ್ದು.
ಯಾರು ಬಂದರೆ ಹೋರಿ ಕೊಡಲ್ಲ?
ಇಲ್ಲ, ಓರಿ ಕೊಡಲ್ಲ ಇವಾಗ.
Okay okay.
ತಮಿಳ್ನಾಡಲ್ಲಿ ಇರೋದಿದ್ರು ಮಗನೇ ಅಣ್ಣ.
ಹಾಂ,
ತಮಿಳ್ನಾಡಲ್ಲಿ ಹೋದೆ ನೋಡಿ.
ತಮಿಳ್ನಾಡದ.
ಹಾಂ.
ಇದು ರಾಜಣ್ಣನ ಮಗ ಇವನು
ತಮಿಳ್ನಾಡು ಇದ್ರ ಮಗನ ನಾನೇ ಕೊಟ್ಟಿದ್ದೀನಿ.
ಹಾಂ ಹಾಂ
ದಾಸ ಯಾರೋ ಬಸಪ್ಪನ ಹತ್ರ.
ಹಾಂ, ಬಸಪ್ಪರಿಗೆ ನಾವೇ ಕೊಟ್ಟಿದ್ದು ಇದ್ರ ಮಗನ್ನ.
ಹಾಂ ಹಾಂ
ಇವಾಗ ಅಲ್ಲಿಂದ ಇಲ್ಲಿ ಇದ್ರ ಹತ್ರ ಬಾರ್ಡ್ರ್ ಹತ್ರಕ್ಕೆ ತಿರ್ಗಾ ಬಾರ್ಡ್ರ್ ಹತ್ರಕ್ಕೆ ಬಂದ ಇದ್ರ ಮಗ, ಇದ್ರ ಮಗನ ಕೊಟ್ಟವ್ರೆ.
ಹಾಂ. ಅದೆಷ್ಟು ಕೊಟ್ಟಿರಿ ಅಣ್ಣ ಹೋರಿನ?
ನಾನು 1.76 ಕೊಟ್ಟಿದ್ದೆ.
1.76ಕ್ಕೆ.
ಹಾಂ, 1.76 ಕೊಟ್ಟಿದ್ದೆ. ಅವರು 3 ಲಕ್ಷ ಚಿಲ್ಲರೆಗೇನೋ ಕೊಟ್ಟವ್ರೆ.
Okay okay. ಇದು ಅಣ್ಣ ನಿಮಗೆ ಎಷ್ಟು ವರ್ಷ ಸರ್ವಿಸ್ ಆಗಿದೆ ಬಿದ್ದೋರಿರಿ?
ನಿಜವರಲ್ಲಿ ನಮಗೆ ಈಗ ಒಂದು ನಾನು ಅಕ್ಕಪಕ್ಕ ಇಲ್ಲಿ ನಮ್ಮ ಅಣ್ಣ ತಮ್ಮರಿಗೆ ಕೊಡ್ತಾಯಿದ್ದೆ. ನಾನು ಓರಿ ಕಟ್ಟಿ ಒಂದು 10 ವರ್ಷ ಆಯಿತು ಸ್ವಾಮಿ. 10 ವರ್ಷದಿಂದ ನನಗೆ ಸರ್ವೀಸು, ಓರಿ ಸರ್ವೀಸು.
ಹೋರಿ ಸರ್ವೀಸು.
ಆವಾಗಿಂದ ಈ ಸಣ್ಣ ಪುಟ್ಟ ಕರುಗಳು, ಚಿಕ್ಕ ಹುಡುಗನಿಂದನೂ ಸಣ್ಣ ಪುಟ್ಟ ಕರುಗಳು ಅವು ಇವು ತಂದು ಮಾರೋದು ಮಟ್ಟೋದು ಇವೆಲ್ಲ ಮಾಡ್ತಾಯಿದ್ದೆ. ಅದೇ ಒಂದು 10 ವರ್ಷದಿಂದ ಈಚೆಗೆ ನಾನು ಓರಿ ಕಟ್ಟೋಕ್ಕೆ ಶುರು ಮಾಡೋದು.
ಅಣ್ಣ, ದಾದಾ ಹೋರಿಗಿಂತ ಮುಂಚೆ ಇನ್ನೊಂದು ಓರಿ ಇತ್ತಣ್ಣ?
ಹಾಂ, ಮತ್ತು ಇದು ದಾದಾ ಓರಿ ಅಂತಂದರೆ ಈ ತರಷ್ಟಲ್ಲಿ ಇದು 6ನೇ ಓರಿ.
ಆರನೇ ಹೋರಿ.
ಇದು 6ನೇ ಓರಿ.
Okay okay. ಇದು ಅಣ್ಣ ಏನು ಸೆಲೆಕ್ಷನ್ಗೆ ಮತ್ತು ಜಾತ್ರೆಗೆ ಮೆರವಣಿಗೆ ಏನಾರು ಹಾಕ್ತೀರಣ್ಣ?
ಮೆರವಣಿಗೆ ಐನಗುಡಿ ಎರಡು ಮೆರವಣಿಗೆ ಮಾಡಿದ್ದೀನಿ.
ಹಾಂ
ಐನಗುಡಿ ಒಂದು ಸಾರಿ ಪ್ರೈಜ್ ಮಾಡಿದ್ದೀನಿ.
ಹಾಂ
ನಮ್ಮ ಕಬ್ಬಾಳು 4 ಮೆರವಣಿಗೆ ಮಾಡಿದ್ದೀನಿ.
ಹ್ಞೂ.
ಕಬ್ಬಾಳಲ್ಲಿ ಪ್ರೈಜ್ ಆಯಿತು. ಚಾಂಪಿಯನ್ ಆಗಿತ್ತು ಕಬ್ಬಾಳಲ್ಲಿ. ಬೇಬಿಗೆ ಹೋಗಿದೆ. ಬೇಬಿಲಿ ಒಂದು ಸಾರಿ ಅಲ್ಲಿ ಒಂದು ಗ್ರಾಮ್ 3 ಗ್ರಾಮ್ ಚಿನ್ನ ಹೊಡೆದಿದೆ. ಅಲ್ಲೂ ಪ್ರೈಜ್ ಆಗಿತ್ತು ಬೇಬಿಲುವೆ.
ಜಾತ್ರೆಯಲ್ಲಿ ಅಣ್ಣ ಯಾರೂ ಕೇಳಿಲ್ಲ ಹೋರಿನ ಕೊಡಿ ಅಂತ?
ಕೇಳಿದ್ರು, ಆದರೆ ಸುಮಾರು ಜನ ಕೇಳೋರೆ ಓರಿಯ ಕೊಡು ಅಂತ. ಆದರೆ ನಾನು ಓರಿ ಕೊಡಲೇ ಇರಲಿ ಅಂತ ಅಂದ್ಬಿಟ್ಟು ಓರಿ.
Okay okay. ಇದರಲ್ಲಿ ಒಂದು ಕರ ಬೀಳತಕ್ಕ ಯಾವ ಕೊಡೋಣ?
ಇದ್ರ ಮಗನ ಯಾವ್ದಾರು ಒಂದು ಇದ್ರ ಮಗ ಅಂತ ನಾನು ತಂದು ಇದನ್ನು ಇದ್ರಂಗೆ ಆಗ ಗಂಟನೂ ಇರಲಿ
ಅಣ್ಣ, ಇವಾಗ ದಾದಾವರಿಗೆ ಇವಾಗ ಎರಡು ಹೋರಿ ಇದೆ ನಿಮ್ಮ ಹತ್ರ.
ಹಾಂ, ಎರಡು ಹೋರಿ ಇದೆ.
ಇವಾಗ ದಾದಾವರಿ ಜಾಸ್ತಿ ಬಿಡ್ತೀರಾ, ಇನ್ನೊಂದು ಹೋರಿ ಜಾಸ್ತಿ ಬಿಡ್ತೀರಾ ಅಣ್ಣ?
ಎರಡೂ ಬಿಡ್ತೀವಿ ಸ್ವಾಮಿ, ಅದನ್ನು ಬಿಡ್ತೀನಿ ಇದನ್ನು ಬಿಡ್ತೀನಿ. ಇದು ಅದನ್ನು ಕೇಳಿದ್ರೆ ಅದನ್ನು ಬಿಡ್ತೀನಿ, ಇದನ್ನು ಕೇಳಿದ್ರೆ ಇದನ್ನು ಬಿಡ್ತೀನಿ. ಏನೋ ಅದು ಅದು ಜಾಸ್ತಿ ಇದು ಜಾಸ್ತಿ ಅನ್ನೋದು ಏನಿಲ್ಲ.
ಹಾಂ,
ಯಾವ್ದು ಕೇಳ್ತಾರೆ ಅದನ್ನು ಬಿಡ್ತೀನಿ. ಆದರೆ ಸಪ್ರೇಟ್ ಸಪ್ರೇಟ್ ಬಿಡ್ತೀನಿ.
Separate separate.
ಹಾಂ, ಸಪ್ರೇಟ್ ಸಪ್ರೇಟ್ ಬಿಡ್ತೀನಿ.
ಅಣ್ಣ, ಇದಕ್ಕೆ ಇವಾಗ ನಿಮ್ಮ ತಕ್ಕೆ ಬಂದಾದ್ಮೇಲೆ ಯಾವ್ದಾದ್ರು ಕರ ಅಪ್ಪನ ಮೀರ್ಸೋ ಅಂತ ಕರ ಯಾವ್ದಾದ್ರು ಬಿದ್ದಿದೆ ಅಣ್ಣ?
ಹಾಂ, ಬಿದ್ದೇವೆ ಸ್ವಾಮಿ, ಅಪ್ಪನ ಮೀರ್ಸಂತೆ ಕರ ಬಿದ್ದೇವೆ. ಇಲ್ಲಿ ಅಚ್ಲಲ್ಲಿ ಬಿಟ್ಟಿತ್ತು, ಚಂದ್ರಪ್ಪನಿಗೆ ಕೊಟ್ಬಿಟ್ರು ಕರನ.
ಹಾಂ
2,20,000 ರೂಪಾಯಿಗೆ ಕರ ಕೊಟ್ಟರು.
ಹಾಂ.
ಚಂದ್ರಪ್ಪವ್ರು ತೀರಿಸ್ಬಿಟ್ರು. ಒಳ್ಳೆ ಕರ ಬೀತು. ಈಗ ಇದ್ರ ಮಗನೂ ಒಳ್ಳೆ ಕರ ಹುಟ್ಟದೆ, ನಾನು ಕೊಟ್ಟರೆ ಕರನೂ ಒಳ್ಳೆ ಕರ.
ನಮ್ಮೂರಲ್ಲಿ ಹುಟ್ಟದೆ.
ನಮ್ಮೂರಲ್ಲಿ ಒಂದು ಈಗ ಮೊನ್ನೆ ಒಂದು ಕರ ಹುಟ್ಟದೆ. ಕರುಗಳು ಸುಮಾರು ಕರುಗಳು ಹುಟ್ಟವೆ ಸ್ವಾಮಿ ಅದಕ್ಕೆ.
ಅಣ್ಣ, ಅದಾದಮೇಲೆ ಯಾವ್ದಾದ್ರು ಕಡ್ಸು ಅಥವಾ ಸೆಲೆಕ್ಷನ್ಗೆ ಓರಿ ಯಾವಾರು ಹೋಗವ? ಇದ್ರ ಮಗ ಮತ್ತು ಮಗಳು ಯಾವ್ದಾರು ಹೋಗಿದೆಯಾ?
ಇದ್ರ ಮಗಳು ಇದ್ರ ಮಗ ಇನ್ನೂ ಯಾವ ಸೆಲೆಕ್ಷನ್ ಎಲ್ಲೂ ನಾನು ಸೆಲೆಕ್ಷನ್ಗೆ ಹೋಗಿರೋದನ್ನು ಎಲ್ಲೂ ಇನ್ನೂ ನೋಡಲಿಲ್ಲ, ಕೇಳಲಿಲ್ಲ. ಯಾಕೆ ನಾವು ಇಲ್ದಿರೋದಂತ ಹೇಳೋಕ್ಕಾಗಲ್ಲ.
ಹಾಂ ಹಾಂ
ಇದ್ರ ಇನ್ನೂ ನಾನು ಇದು ಸೆಲೆಕ್ಷನ್ಗೆ ಓಕೆ ಓಕೆ ಇದ್ರ ಇನ್ನೂ ಇದ್ರ ಮಗ ಇವೆಲ್ಲ ಈಗ ನಾನೇ ಇದ್ರ ಮಗನ ಒಂದು ಇದ್ರ ಕೊಟ್ಟಿದ್ದೀನಿ.
ಹಾಂ
ನಂಜನಗೂಡಿನಿಂದ ಆಚೆ ಕೊಟ್ಟಿದ್ದೆ.
ಹಾಂ.
ಈಗ ಮಳವಳ್ಳಿ ತಗ ಬಂದಿದ್ರ ಮಗ ಅಲ್ಲಿಗೊಂದು ಕೊಟ್ಟಿದ್ದೀನಿ.
ಹ್ಞೂ.
1,10,000 ರೂಪಾಯಿ 5,000 ರೂಪಾಯಿ ಕೊಟ್ಟಿದ್ದೆ. ಅದು ಅಲ್ಲಿಗೊಂದು ಕೊಟ್ಟಿದ್ದೆ. ಇವಾಗ ಇದು ಮಳವಳ್ಳಿ ಹತ್ರ ಅದ ಇದ್ರ ಮಗ, ಅದೊಂದು ಕರ ಅಲ್ಲೊಂದು ಅದೇ.
ಅಣ್ಣ, ನೀವು ಬೀಜದೋರಿ ಯಾವ ಥರ ಸೆಲೆಕ್ಷನ್ ಮಾಡ್ತೀರಾ?
ಬೀಜದೋರಿ ಸ್ವಾಮಿ, ಇವು ಕುತ್ತಿಗೆ ಜಾಗ, ಚರ್ಮ ಜಾಗ ಇವೆಲ್ಲ ಚೆನ್ನಾಗಿ, ಸೊಂಟ ಜಾಗ ಇವೆಲ್ಲ ಚೆನ್ನಾಗಿ ಉಟ್ಕೊಂಡೇ ಇರಬೇಕು.
ಹಾಂ ಅಣ್ಣ, ಚರ್ಮ ಮಂದ ಇರಬೇಕಾ ಏನು?
ಚರ್ಮ ಮಂದ ಇದ್ದರೆ ಅದು ಆಗಲ್ಲ, ತಿಳ ಇರಬೇಕು ಚರ್ಮ, ಸ್ಮೂತಾಗಿ ತಿಳ ಇರಬೇಕು ಚರ್ಮ.
ಹಾಂ ಹಾಂ, ಸ್ಮೂತಾಗಿ. ಹ್ಞೂ,
ಬುರುಡೆ ಜಾಗ ಸಣ್ಣ ಬುರುಡೆ ಆಗಿರಬೇಕು. ಈ ಕೊಳ್ಳಿನ ಜಾಗ ನೀವು ಹಾಕ್ದಂಗೆ ಕೊಳ್ಳಿನ ಜಾಗ ಚೆನ್ನಾಗಿ ಉಟ್ಕೊಂಡಿರ್ಬೇಕು.
ಓಕೆ.
ಈ ಸೊಂಟ ಜಾಗ ಹಿಂಗೆ ಒಳ್ಳೆ ಕಂದಿನ ಮೇಲೆ ಕಳ್ಳ ಜಾಗ ಚೆನ್ನಾಗಿ ಉಟ್ಕೊಂಡಿರ್ಬೇಕು. ಹಿಂದೆ ಕೀಲು ಚೆನ್ನಾಗಿ ಉಟ್ಕೊಂಡಿರ್ಬೇಕು. ಇವೆಲ್ಲ ಸೆಲೆಕ್ಷನ್ ಮಾಡಿ ಹೋರಿ ಜಾತಿ ಕುಲ ಚೆನ್ನಾಗದೆ ಅನ್ನೋದನ್ನು ಸೆಲೆಕ್ಷನ್ ಮಾಡಿ ಹೋರಿಗಳ ತಗೊಂಬಂದಿದ್ದೀನಿ.
ಇವಾಗ ಆಯಿತು ಯಜಮಾನ್ರೆ, ಇವಾಗ ಇಷ್ಟೆಲ್ಲ ಹೇಳಿದ್ರಿ. ಏನು ಇವಾಗ ಈ ಓರಿ ಸವಾಸನ ಏನು ನಿಮ್ಮ ತಲೆಗೆ ಲಾಸ್ಟ್ ಮಾಡಬೇಕು ಅಂತ ಇದ್ದೀರಾ ಅಥವಾ ಏನು ನಿಮ್ಮ ಮಗನಿಗೂ ಏನು?
ಆದರೂ ನಾನಿರೋವರೆಗೂ ಹೋರಿ ಕಟ್ಟೋದಂತೂ ಸಹಜ.
ಹಾಂ.
ನಾನಿರೋವರೆಗೂ ಹೋರಿ ಕಟ್ತೀನಿ. ನನ್ನ ಎಲ್ಲಿ ಗಂಟ ನಡೀತದೆ ಅಲ್ಲಿ ಗಂಟ ಕಟ್ತೀನಿ. ಆದರೆ ನನ್ನ ಮಗನೂ ಅದಕ್ಕೆ ಕಲೆ ಚೆನ್ನಾಗದೆ.
ಹ್ಞೂ.
ಆಮೇಲೆ ನಾವು ನನ್ನ ಮಗನೂ ಇದೇ ಕಸುಬು ಬಿಡೋಲ್ಲ, ಕಟ್ತಾನೆ ನನ್ನ ಮಗನೂ.
ಸರಿ ಯಜಮಾನ್ರೆ, ನಮ್ಮ ಚಾನಲ್ ಮುಖಾಂತರ ಯಾರು ನಿಮ್ಮನ್ನು ಭೇಟಿಯಾಗಿ ಕರ ಕೊಡಿಸಿ ಕಡ್ಸ್ಕೊಡ್ಸಿ ಅಂದರೆ ಯಾರು ಕೊಡಿಸ್ತೀರಾ?
ಕೊಡಿಸ್ತೀವಿ ಸ್ವಾಮಿ. ಏನೋ ನಾವು ಇದ್ದರೆ ಯಾವಾರುವೆ ಅಲ್ಲಿ ಅಕ್ಕಪಕ್ಕ ನಾವು ನೋಡಿರೋಂಥವು ಯಾವಾರ ಇದ್ದರೆ ಬಂದರೆ ಯಾವಾರುವೆ ನಾವು ಕೊಡಿಸ್ತೀವಿ. ಇಲ್ಲದೆ ಹೋದನ್ನು ಕೊಡಿಸು ಅಂತ ಅಂದಾಗ ನಾವು ಇಲ್ದಿರೋದನ್ನು ಎಲ್ಲಿ ಕೊಡ್ಸೋಕ್ಕೆ ಸಾಧ್ಯ?
ಏನು ಮಾಡೋಕ್ಕಾಗಲ್ಲ.
ಹಾಂ.
ಈಗ ತಮ್ಮ ಮೊಬೈಲ್ ಸಂಖ್ಯೆ ನಂಬರ್ ಹೇಳಿ ಅಣ್ಣ, ಮೊಬೈಲ್ ನಂಬರ್ ಹೇಳಿ
99148005621.
ಅಣ್ಣ. ಹಂಗೆ ಬರೋಣ ಮೇಕೆ.
ಏನು ಮಾಡಲ್ಲ.